ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ರಥಯಾತ್ರೆ ಅದ್ದೂರಿಯಾಗಿ ನಡೆಯಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇದ್ರು ಅಂತ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಟಿ ಮಂಜಣ್ಣ ಅವರು ಹೇಳಿದರು. ನಾಯಕನಹಟ್ಟಿ ಸಮೀಪದ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದಲ್ಲಿ ಜಾತ್ಯತೀತ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಸ್ತಬ್ಧ ಚಿತ್ರ ರಥಯಾತ್ರೆ ಮೂಲಕ ಸಂವಿಧಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಅನಿತಾ ರವಿಕುಮಾರ್ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಸಂದರ್ಭದಲ್ಲಿ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಸಾಗಿತು. ಅನೇಕ ದಲಿತ ಯುವಕರು ಜೈ ಭೀಮ್ ಅಂತ ಘೋಷಣೆ ಕೂಗಿದ್ರು. ಕೂಲಿ ಕೆಲಸವನ್ನ ಬಿಟ್ಟು ಅನೇಕ ಹೆಣ್ಣುಮಕ್ಕಳು ಕೂಡ ಸಂದರ್ಭದಲ್ಲಿ ನೃತ್ಯ ಮಾಡಿ ಸಂಭ್ರಮಿಸಿದರು. ಗ್ರಾಮದಲ್ಲಿ ವಿಶೇಷವಾದ ಹಬ್ಬವನ್ನು ಆಚರಿಸಲಾಯಿತು. ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು ಮತ್ತು ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಎಲ್ಲ ಶಿಕ್ಷಕರು, ಶಾಲೆಯ ವಿದ್ಯಾರ್ಥಿನಿಯರು ಕುಂಭಮೇಳವನ್ನು ಹೊತ್ತುಕೊಂಡಿದ್ರು. ಸಂವಿಧಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಮಾಜಿ ಸದಸ್ಯರು ಸಂವಿಧಾನದ ಜಾಗೃತಿ ರಥಯಾತ್ರೆಗೆ ಚಾಲನೆಯನ್ನ ನೀಡಿದರು. ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀನಿವಾಸ್, ಗ್ರಾಮ ಲೆಕ್ಕಾಧಿಕಾರಿ ರವಿ, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಟಿಎನ್ ಶೈಲಾ, ವಿಜಯಕುಮಾರ್, ರೇವಣ್ಣ, ರಾಮಸಾಗರ್ ತಿಪ್ಪೇಸ್ವಾಮಿ, ಗುಜ್ಜಗಾನಹಳ್ಳಿ ಬಸಕ್ಕ ತಿಪ್ಪೇಸ್ವಾಮಿ, ಶಂಕರಮೂರ್ತಿ, ಅಶೋಕ್ ಟಿ, ಶಾಂತಮ್ಮ, ಬಸವರಾಜ್, ನೋಡಲ್ ಅಧಿಕಾರಿಗಳಾದ ಕಾವ್ಯ ಹಾಗೂ ಕೆಲವು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಲಕ್ಷ್ಮೀ ಮಹಾದೇವಣ್ಣ ಈ ಸಂವಿಧಾನ ಜಾಗೃತಿ ರಥಯಾತ್ರೆಗೆ ಗೈರು ಹಾಜರಿದ್ದರು. ಇನ್ನು ಡಿಎಸ್ಎಸ್ ಸಂಚಾಲಕ ಗುಜ್ಜಗಾನಹಳ್ಳಿ ತಿಪ್ಪೇಸ್ವಾಮಿ, ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ನಾಗರಾಜ ನಾಯಕ್, ಸಂತೋಷ ನಾಯಕ್, ತಿಪ್ಪೇಶ್, ಗುಜ್ಗಾನಹಳ್ಳಿ ಮಲ್ಲೇಶ್ ಹಾಗೂ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಸಂಘದ ಯುವಕರು, ದಲಿತ ಮುಖಂಡರು, ಹಟಿಯ ಯಜಮಾನರು, ಪೊಲೀಸ್ ಇಲಾಖೆಯವರು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತೆಯರು, ಕಂದಾಯ ಇಲಾಖೆ ಹರೀಶ್. ತಿಮ್ಮಪ್ಪನಹಳ್ಳಿ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ರಥಯಾತ್ರೆ ಅದ್ದೂರಿಯಾಗಿ ನಡೆಯಿತು. ಇನ್ನು ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, ಚಿತ್ರದುರ್ಗ.
ಉಪಯೋಗಿಸ್ಕೊಂಡು ಅವ್ರು ಹಾಕಿದಂತ ಮಾರ್ಗದರ್ಶನವನ್ನ ಪಡ್ಕೊಂಡು ಅವ್ರು ಹಾಕಿದಂತ ಗುರಿ ಉದ್ದೇಶಗಳನ್ನ ನಾವು ಈಡೇರಿಸ್ಬೇಕು ವಿನಃ ನಾವೇನ್ ಇವತ್ತು ಸುಮ್ಮನೆ ಕುಣಿದ್ವಿ, ಡೊಳ್ಳು ಬಡ್ದ್ವಿ, ತಪ್ಪಡಿ ಬಡ್ದ್ವಿ, ಆರ್ತಿ ಹಿಡಿದ್ವಿ, ಕಾಯಿ ಹೊಡೆದ್ವಿ, ಇದೆಲ್ಲ ಅಂಬೇಡ್ಕರ್ಗೆ ಇದೆಲ್ಲದೂ ಇಷ್ಟ ಆಗಲ್ಲ. ಅದೇನ್ ನಾವು ಸ್ವಾಗತ ಮಾಡ್ಬೇಕು ನಮ್ಮ.
ಭಾರತದ ಮೂಲಭೂತ ಕಾನೂನು ಸಂವಿಧಾನವನ್ನ, ಸಂವಿಧಾನ ಜಾಗೃತಿ ಜಾಥವನ್ನ ನಮ್ಮ ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇವತ್ತಿನ ದಿನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಎಲ್ಲರೂ ನಮ್ಮ ಗ್ರಾಮದ ಎಲ್ಲರೂ ಕೂಡ ಅದ್ದೂರಿ.
ಪ್ರತಿಯೊಂದು ಗ್ರಾಮ ಪಂಚಾಯತಿಗೂ ಬಹಳ ಅದ್ದೂರಿಯಾಗಿ, ಬಹಳ ವಿಜೃಂಭಣೆಯಾಗಿ ಸ್ವಾಗತವನ್ನ ಮಾಡಿದಂತ ತಮ್ಮೆಲ್ಲರಿಗೂ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ನಾವೇನ್ ಇಷ್ಟೊತ್ತು ತಪ್ಪಡಿ ಬಡ್ದು ಕುಣಿದು ಕುಂಬುಗಳು ಅವೆಲ್ಲ ಹೊತ್ಕೊಂಡ್ ಬಂದ್ವಲ್ಲ, ಇವೆಲ್ಲವೂ ಕೂಡ ನಮ್ಮ ಕಲ್ಚರ್ ಅಷ್ಟೇ. ಆದ್ರೆ ನಮ್ಮ ಬಾಬಾ ಸಾಹೇಬ್ರ ಸಿದ್ಧಾಂತನೇ ಬೇರೆ. ಇವು ನಮ್ಮ ಕಲ್ಚರ್ಗಳು. ಈ ಊದ್ಕಡ್ಡಿ ಬೆಳಗೋದು, ಕಾಯಿ ಹೊಡೆಯೋದು, ಈ ಪೂಜೆ ಮಾಡೋದು, ಇವೆಲ್ಲವೂ ಕೂಡ ನಮ್ಮ ಹಿಂದೂ ಸಂಸ್ಕೃತಿ ಇರುವಂತ ಒಂದು ಸಾಮಾಜಿಕ ಕಳಕಳಿ ಇರುವಂತ ಒಂದು ಸಂಸ್ಕೃತಿ ಅಷ್ಟೇ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳೇ ಬೇರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ? ಶಿಕ್ಷಣ, ಸಂಘಟನೆ, ಹೋರಾಟ, ಇವು ನಮ್ಮ ಜೀವನದ ಗುರಿ ಉದ್ದೇಶಗಳಾಗಬೇಕು, ನಮ್ಮ ಧ್ಯೇಯಗಳಾಗಬೇಕು ಅಂತ ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ನೀವು ಹುಟ್ಟಿದಂತ ಇವತ್ತೇನು ಸುಸಜ್ಜಿತವಾಗಿ ನಾವೆಲ್ಲ ಹುಟ್ತೀವಲ್ಲ ಅಂತ ಜಾಗದಲ್ಲೇ ಹುಟ್ಟಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏಪ್ರಿಲ್ 14, 1891 ಮಧ್ಯಪ್ರದೇಶದ ಮೋಹ ಅನ್ನೋ ಜಿಲ್ಲೆ ಇಂದೋರ್ ಅನ್ನ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಹತ್ರ ಏನು ಆಗಿನ ಕಾಲದಲ್ಲಿ ಮಿಲಿಟರಿ, ಇವತ್ತೇನ್ ಮಿಲಿಟರಿ ಅಂತೀವಿ, ಅವತ್ತು ಆ ಮಿಲಿಟರಿ ಕ್ಯಾಂಪಸ್ ನಲ್ಲಿ ಅವತ್ತು ಈ ದೇಶಕ್ಕೆ, ಈ ಭಾರತ ದೇಶಕ್ಕೆ ಒಂದು ಭವ್ಯವಾದ ಸೂರ್ಯ ಪ್ರಜ್ವಲಿಸಿ ಅವತ್ತು ಹುಟ್ಟುತ್ತಾರೆ.
ಆ ಪ್ರಜ್ವಲಿಸಿದಂತ ಸೂರ್ಯ ಹುಟ್ಟದೆ ಹೋಗಿದ್ರೆ ನಾವೆಲ್ಲರೂ ಕೂಡ ಈ ರೀತಿ ಬದುಕಲಿಕ್ಕೆ ಇಂಥ ವಾತಾವರಣ ಭವಿಷ್ಯ ಇರಲಿಲ್ಲ ಅಂತ ನನ್ನ ಅನಿಸಿಕೆ. ಅಂತ ವಾತಾವರಣ ಈ ದೇಶದಲ್ಲಿ ಶೋಷಿತರ ಧ್ವನಿಯಾಗಿ, ಹಿಂದುಳಿದವರ ಧ್ವನಿಯಾಗಿ, ದಲಿತರ ಧ್ವನಿಯಾಗಿ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನ್ಮ ತಾಳಿ ಈ ದೇಶಕ್ಕೆ ಬೆಳಕಾಗಿದ್ದಾರೆ. ಹಾಗಾಗಿ ನಾವು ಶಿಕ್ಷಣ, ನಮ್ಮ ಮಕ್ಕಳಿಗೆ ಶಿಕ್ಷಣ ಫಸ್ಟ್, ಶಿಕ್ಷಣ ಕಲಿಸ್ಬೇಕು. ಶಿಕ್ಷಣದಿಂದನೇ ಅವರು ಏನ್ ಹಗಲು ರಾತ್ರಿ ಅವತ್ತು ನಮ್ಗೆಲ್ಲ ಇವತ್ತೆಲ್ಲ ಕರೆಂಟ್ ಅದಾವೆ, ಅವತ್ತು ಬೀದಿ ದೀಪ ಎಲ್ಲ.